ಸಂಜು ವೆಡ್ಸ್ ಗೀತಾ two ready sir. ನಿಜವಾಗ್ಲೂ ತುಂಬ ಒಂದು ಅದ್ಭುತ ಸಿನಿಮಾ ಸಂಜು ವೆಡ್ಸ್ ಗೀತಾ ಟು. ಇವಾಗ ತಾನೆಲ್ಲ ನೋಡ್ಕೊಂಬಂದು ಈ ಸಿನಿಮಾದಲ್ಲಿ ಒಂದು ನನಗೆ ತುಂಬ ಇಷ್ಟ ಆಗಿದೆ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಕನ್ನಡ ಸಿನಿಮಾದಲ್ಲಿ ಲಂಡನ್ನ ನಾವು ಅಲ್ಲಿ ನೋಡೋಕ್ಕಾಗಲ್ಲ, ಬಟ್ ಈ ಸಿನಿಮಾದ ನೋಡು ಎಕ್ಸ್ಟ್ರಾಡಿನರಿ ಒಂದು ಅದ್ಭುತ ಕಂಟೆಂಟು. ಯಾಕಂತ ಹೇಳಿದ್ರೆ ನಾಗಶೇಖರು ನಿಮಗೆಲ್ಲ ಗೊತ್ತು, ಒಂದು ಹಿಟ್ಟು ಡೈರೆಕ್ಟ್ರು. ಅವ್ರು ಯಾವುದೇ ಒಂದು ಸಿನಿಮಾ ಡೈರೆಕ್ಷನ್ ಮಾಡೋ ಒಂದು ಡಿಫ್ರೆಂಟ್ ಕತೆ ಇರ್ತದೆ. ಸೊ ಎಲ್ಲ ಮನಸ್ಸನ್ನ ಸೆಳೆದ ಒಂದು ಕತೆನೇ ಸಂಜು ವೆಡ್ಸ್ ಗೀತಾ ಟು. ನನ್ನ ಸ್ನೇಹಿತರು ಶ್ರೀನಾರ ಕಿಟ್ಟಿ ತುಂಬ ಅದ್ಭುತ ಮಾಡಿದ್ದಾರೆ. ಜೊತೆಗೆ ಎಲ್ಲಕ್ಕೆ ಹೆಚ್ಚಾಗಿ ಈ ಸಿನಿಮಾಗೆ ಇಷ್ಟೊಂದು ದೊಡ್ಡ ಬಜೆಟ್ ಬಂಡವಾಳ ಹಾಕಿದಂಥ ನನ್ನ ಆತ್ಮೀಯ ಸ್ನೇಹಿತರು ಚಲವಾದಿ ಕುಮಾರ್ ಅವರು ನಿಜವಾಗ್ಲೂ ತುಂಬ ಅದ್ಭುತವಾಗಿ ಈ ಸಿನಿಮಾ ಇನ್ವೆಸ್ಟ್ ಮಾಡಿದ್ದಾರೆ. ನನಗೆ ಹೇಳೋದಿಷ್ಟೇ, ದಯವಿಟ್ಟು ಎಲ್ಲ ಬಂದು ಕನ್ನಡಿಗರು ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ, ತುಂಬ ಅದ್ಭುತ ಮಾಡಿದೆ. ಯಾಕಂತ ಹೇಳಿದ್ರೆ ನಮ್ಮ ಕನ್ನಡ ಸಿನಿಮಾ ಯಾವ ಭಾಷೆಗೂ ಕಮ್ಮಿ ಇಲ್ಲ, ಅಷ್ಟು ಚೆನ್ನಾಗಿದೆ ಸಂಜು ವೆಡ್ಸ್ ಗೀತಾ ಟು. ದಯವಿಟ್ಟು ಪ್ರತಿಯೊಬ್ಬರು ನೀವು ಬಂದು ಥಿಯೇಟ್ರ್ ನೋಡಿ. ನಾವು ಕ್ಲೈಮ್ಯಾಕ್ಸ್ ನೋಡಿದಾಗ ನನಗೆ ಒಂಥರ ಕಣ್ಣಲ್ಲಿ ನೀರು ಬರೋ ಥರ ಆಯಿತು ಅಷ್ಟು. ಯಾಕಂದರೆ ಒಂದು ಎಳೆ ಎಳೆ ಸೀನ್ ತೆಗೆದಿದೆಯಲ್ಲ, ತುಂಬ ಅದ್ಭುತ ಮಾಡಿದ್ದಾರೆ. ನಾವು ಲಂಡನ್ನ ಬಹುಶಃ ನಾವು ಈ ಥಿಯೇಟ್ರಲ್ಲಿ ನೋಡ್ತಿದ್ರೆ ಎಲ್ಲೋ ನಾವೇ ಲಂಡನಲ್ಲಿ ಕುಂತಿದ್ದೀವಿ ಅನ್ನಿಸ್ತು, ಅಷ್ಟು ಫೀಲ್ ಕೊಟ್ಟಿದೆ. ಸಾಂಗ್ ಅಂತೂ ಎಕ್ಸ್ಟ್ರಾಡಿನರಿ ಸಾಂಗು, ಎಕ್ಸ್ಟ್ರಾಡಿನರಿ ಕತೆ. ದಯವಿಟ್ಟು ಪ್ರತಿಯೊಬ್ಬರು ನೋಡಿ, ಕನ್ನಡ ಸಿನಿಮಾ ನೋಡಿ ಹರಸ್ಬೇಕು. ನಮ್ಮ ಚಲವಾದಿ ಕುಮಾರ್ ಅವ್ರನ್ನ ನಿರ್ಮಾಪಕರನ್ನ ಬೆಳೆಸ್ಬೇಕು. ಮತ್ತೆ ಕುಮಾರ್ ಅವ್ರು ಇನ್ನೂ ಒಂದು ಈ ಸಿನಿಮಾ ಗೆದ್ರೆ ಇನ್ನೊಂದೆರಡು ಸಿನಿಮಾ ಮಾಡ್ಬೇಕಂತೇಳಿ ಕುಮಾರ ನಾನು ಕೇಳ್ಕೊಳ್ತೀನಿ. ಎಲ್ಲ ಒಳ್ಳೇದಾಗಲಿ, ನಮಸ್ಕಾರ. ಈ ಕಡೆ ಬನ್ನಿ.
ನಮಸ್ಕಾರ. ಮೂವಿ ತುಂಬ ಅದ್ಭುತವಾಗಿ ಬಂದಿದೆ. ಫೋಟೋಗ್ರಾಫ್ ಅಂತೂ ನಾವು ಎಲ್ಲೋ ಹೊರ ದೇಶನ ನಾವು ಇಲ್ಲೇ ನಮ್ಮ ರಾಜ್ಯದಲ್ಲಿ ನೋಡ್ದಂಗೆ ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ ಫೋಟೋಗ್ರಾಫು. ಆಮೇಲೆ ಕಿಟ್ಟಿಯವ್ರ ಆ್ಯಕ್ಟಿಂಗ್ ಅಂತೂ ಭಾರಿ ಅದ್ಭುತವಾಗಿದೆ. ಕನ್ನಡ ಚಿತ್ರರಂಗ ಇವತ್ತು ಎಲ್ಲ ಒಂದು ಕಡೆ ಸೊರಗ್ತಾ ಇದೆ. ಇಂಥ ಇರೋದ್ರಿಂದ ಕನ್ನಡ ಚಿತ್ರರಂಗಕ್ಕೆ ಒಂದು ಒಳ್ಳೆ ಕೊಡುಗೆ ಕೊಟ್ಟಂಗೆ ಈ ಥರ ಒಳ್ಳೆ ಮೂವಿನ ಮಾಡಿದ್ದಾರೆ. ನಮ್ಮ ನಿರ್ಮಾಪಕರು ಕುಮಾರ್ ಅವರು ಭಾರಿ ಅದ್ಭುತವಾಗಿ ಬಂಡವಾಳನ ಹಾಕಿ ಜನರಿಗೆ ಒಂದು ಒಳ್ಳೆ ಕಥೆನ ಕೊಟ್ಟಿದ್ದಾರೆ. ಕನ್ನಡ ಚಿತ್ರರಂಗಕ್ಕೆ ಎಲ್ಲ ಅವ್ರನ್ನ ಪೋರ್ಸ್ಬೇಕು, ಅವ್ರ ಪ್ರೀತಿ ವಿಶ್ವಾಸನ ಗೆಲ್ಲಿಸ್ಬೇಕು ಅಂದರೆ ಇಂಥ ಮೂವಿಗಳ್ನ ಕೊಡಬೇಕು. ಕನ್ನಡ ಅಭಿಮಾನಿಗಳು ಎಲ್ಲ ಚಿತ್ರನ ನೋಡಿ ರಾಜ್ಯದಲ್ಲಿ ಅವ್ರಿಗಿನ್ನ ಅವ್ರಿಗೆ ಶಕ್ತಿ ತುಂಬಿರೋ ಇನ್ನು ಇಂಥವು ಹಲವಾರು ಚಿತ್ರಗಳಿಗೆ ಕಾರಣಕರ್ತರಾಗ್ತಾರೆ. ಎಲ್ಲರೂ ಆ ಚಿತ್ರನ ನೋಡಿ ಹಾರೈಸಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಒಂದು ಬೇರೆ ದೇಶ ಬೇರೆ ಕಂಟ್ರಿಲಿ ಹೋಗಿ
ಬನ್ನಿ ಬನ್ನಿ.
ಅಣ್ಣ ಒಂದು ನಿಮಿಷ ತೋರಿಸಿದ್ದಾರೆ.
ಸೊ ನಾವಂತೂ ಫಾರಿನ್ ಅಂತೂ ಹೋಗಿದ್ದ, ಬಟ್ ಈ ಸಿನಿಮಾದಲ್ಲಿ ಸ್ವಿಟ್ಜರ್ಲ್ಯಾಂಡ್ನ ಪ್ರತಿಯೊಂದು ಎಳೆ ಎಳೆಯಾಗಿ ತೋರಿಸಿದ್ದಾರೆ. ನಿಜವಾಗ್ಲೂ ತುಂಬ ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ ಒಂದು ಕನ್ನಡ ಸಿನಿಮಾನ ಇವತ್ತು ಬೇರೆ ಕಂಟ್ರಿಲಿ ಹೋಗಿ ಆ ಮಟ್ಟಕ್ಕೆ ಶೂಟಿಂಗ್ ಮಾಡೋ ಒಂದು ಶ್ರಮ ಇದೆಯಲ್ಲ, ನಿಜವಾಗ್ಲೂ ನಾನು ಅಭಿನಂದನೆ ಸಲ್ಲಿಸ್ತೀನಿ ನಮ್ಮ ಕುಮಾರ. ಯಾಕಂತ ಹೇಳಿದ್ರೆ ಇವತ್ತು ಕನ್ನಡ ಸಿನಿಮಾ ಇಂಡಿಯಾದಲ್ಲಿ ಶೂಟಿಂಗ್ ಮಾಡೋದೇ ಕಷ್ಟ, ಅಂಥದ್ರಲ್ಲಿ ಸ್ವಿಟ್ಜರ್ಲ್ಯಾಂಡಲ್ಲಿ ಮಾಡಿದೆ ಅಂತ ಹೇಳಿದ್ರೆ ತುಂಬ ಅದ್ಭುತ ಮೂಡಿ. ಅದರಲ್ಲೂ ನಮ್ಮ ಡೈರೆಕ್ಟ್ರು ಏನು ನಾಗಶೇಖರ್ ಇದ್ದಾರೆ, ಅವರು ಫ್ಯಾಷನ್ ಡೈರೆಕ್ಟ್ರು. ಪ್ರತಿಯೊಂದು ಸೀನ್ ಟು ಸೀನು ಜನಗಳಿಗೆ ಹಾರ್ಟ್ ಟಚ್ ಆಗ್ಬೇಕು, ಆ ರೀತಿ ಮಾಡಿದ್ದಾರೆ. ಅದೇ ರೀತಿ ರಕ್ಷಿತಾ ಮೇಡಮ್ ಅವರಾಗಿರ್ಬೋದು, ನಮ್ಮ ಕಿಟಿ ಆಗಿರ್ಬೋದು, ತುಂಬ ಅದ್ಭುತವಾಗಿ ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಮತ್ತು ಕೆಲವೊಂದು ಏನು ಆ ಸೆಂಟಿಮೆಂಟ್ ಸೀನ್ಗಳಿದೆಯಲ್ಲ, ಆ ಒಂದು ಸೀನು ಪ್ರತಿಯೊಬ್ಬರು ಮನುಷ್ಯನ ಸೆಳೆತ ಎಳೀತದೆ. ಸೊ ಅಂತ ಒಂದು ಅದ್ಭುತ ಸಿನಿಮಾ ಮಾಡಿದ್ದಾರೆ. ಒಂದು ಮತ್ತೆ ಒಂದು ಒಳ್ಳೆ content cinema, extraordinary content cinema. So ಆ ನಿಟ್ಟಿನಲ್ಲಿ ಓವರಾಲ್ ಆಗಿ ಹೇಳ್ಬೇಕಾದ್ರೆ ಸಂಜು ವೆಡ್ಸ್ ಗೀತಾ ಟು ತುಂಬ ಅದ್ಭುತವಾಗಿದೆ. ದಯವಿಟ್ಟು ಯಾರು ಮಿಸ್ ಮಾಡ್ಕೊಳ್ಳೋಂಗೆ ಥಿಯೇಟ್ರಿಗೆ ಬಂದು ನೋಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಎಲ್ಲ ನನ್ನ ಮಾಧ್ಯಮ ಸ್ನೇಹಿತರಿಗೆ ನಮಸ್ಕಾರ. ಹೋರಾಟಗಳ ಮಧ್ಯೆ ಸಿನಿಮಾ ನೋಡೋಕೆ ಬಂದಿದ್ದೀನಿ ಅಂತಂದರೆ ಒಂದು ಖುಷಿ. ನಾನು ಗಂಧದ ಗುಡಿ ಪುನೀತ್ ರಾಜ್ಕುಮಾರ್ ಸಿನಿಮಾ ಆದಮೇಲೆ ಮೊಟ್ಟ ಮೊದಲನೇ ಬಾರಿಗೆ ನಾನು ಥಿಯೇಟ್ರಿಗೆ ಸಿನಿಮಾ ನೋಡೋದಕ್ಕೆ ಅಂತ ಬಂದಿದ್ದೀನಿ. ಪರಭಾಷೆ ಚಿತ್ರಗಳ ಹಾವಳಿ ಮಧ್ಯೆ O T T, Netflix, Prime ಇದ್ರ ಮಧ್ಯೆ ಕನ್ನಡ ಸಿನಿಮಾ ನಲುಗೋಗಿತ್ತು. ಅಂಥದ್ರಲ್ಲಿ ಕಿಟ್ಟಿ ಅವರು ಮತ್ತು ನಮ್ಮ ಚಲವಾದಿ ಕುಮಾರ್ ಅವರು ನಿರ್ಮಾಣ ಮಾಡಿರ್ತಕ್ಕಂಥ ಸಂಜು ವೆಡ್ಸ್ ಗೀತಾ ಸಿನಿಮಾ ಮೂವತ್ತೊಂದು ಜಿಲ್ಲೆನಲ್ಲೂ ಪ್ರಚಾರ ಆಗಬೇಕು, ಪ್ರಸಾರ ಆಗಬೇಕು. ಎಲ್ಲ ಕನ್ನಡಿಗರು ಸಿನಿಮಾವನ್ನು ಬೆಳೆಸಬೇಕು. ಯಾಕಂದರೆ ಕನ್ನಡ ಸಿನಿಮಾ ಮೂಲೆ ಗುಂಪಾಗ್ಬಿಟ್ಟಿದೆ. ಪ್ಯಾನ್ ಇಂಡಿಯಾ ಮತ್ತು ಈ ಸಣ್ಣ ಮಾಧ್ಯಮಗಳಲ್ಲಿ, ಟಿ ವಿ ಮಾಧ್ಯಮದ ಮಧ್ಯದಲ್ಲಿ ಕನ್ನಡ ಸಿನಿಮಾಗೆ ಇವತ್ತು ತುಂಬ ಕಳೆ ಕಮ್ಮಿ ಆಗಿದೆ.
ಪರಭಾಷಿಕರ ಸಿನಿಮಾಗಳು.
ಏನು ಕೆ ಜಿ ಎಫ್ ಸಿನಿಮಾ ಮತ್ತು ಒಂದು ಎರಡು ಮೂರು ಸಿನಿಮಾ ಬಿಟ್ಟರೆ ಬೇರೆ ಸಿನಿಮಾಗಳಿಗೆ ಯಾವುದೂ ನೂರು ನೂರ ಇಪ್ಪತ್ತು ಸಿನಿಮಾಗಳು ಬರುತ್ತೆ, ಯಾವುದು ಸಕ್ಸಸ್ ಆಗ್ತಾ ಇಲ್ಲ. ದಯಮಾಡಿ ಕನ್ನಡಿಗರು ಪ್ರತಿಯೊಬ್ಬ ಕುಟುಂಬ ಕುಟುಂಬಸ್ಥರೆಲ್ಲ ಸೇರಿ ಕೂತು ನೋಡುವಂಥ ಅಭಿರುಚಿ ಇರ್ತಕ್ಕಂಥ ಸಿನಿಮಾವನ್ನು ನಿರ್ಮಾಪಕರು ನಿರ್ಮಾಣ ಮಾಡಿದರೆ, ಅದೇ ರೀತಿ ನಿರ್ದೇಶಕರು ಸಹ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಕನ್ನಡಿಗರಿಗೆ ಮತ್ತು ಕನ್ನಡ ಸಿನಿಮಾಕ್ಕೆ ಒಂದು ಮೆರುಗನ್ನು ತಂದುಕೊಟ್ಟಿದ್ದೀರಿ. ತುಂಬ ದಿವಸ ಆದಮೇಲೆ ಇತ್ತೀಚೆಗೆ ಈ ಥರ ಸಿನಿಮಾ ಬಂದಿರಲಿಲ್ಲ. ಕುಟುಂಬ ಪರಿವಾರ ಸಮೇತ ಕೂತ್ಕೊಂಡು ನೋಡ್ತಕ್ಕಂಥ ಸಿನಿಮಾವನ್ನು ಮಾಡಿರೋದ್ರಿಂದ ಚಲವಾದಿ ಕುಮಾರ್ ಅವ್ರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ ಮತ್ತು ನಿರ್ಮಾಪಕ ನಿರ್ದೇಶಕರಿಗೂ ಧನ್ಯವಾದ ತಿಳಿಸ್ತೀನಿ. ರಚಿತಾ ರಾಮ್ರವ್ರಿಗೂ ಮತ್ತು ಸ್ನೇಹಿತರಾದ ಶ್ರೀ ಕಿಟ್ಟಿ ಅವ್ರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಇನ್ನೂ ಹೆಚ್ಚಿನ ಸಿನಿಮಾ ತೆಗಿತಕ್ಕಂಥ ಶಕ್ತಿ ನಿಮಗೆ ಕೊಡಲಿ. ಕನ್ನಡಿಗರು ಸದಾ ನಿಮ್ಮ ಜೊತೆ ಇರ್ತೀವಿ. ಎಲ್ಲ ಜಿಲ್ಲೆಗಳಲ್ಲೂ ಸಿನಿಮಾ ನೋಡಿ ಜನರು ಆಶೀರ್ವಾದ ಮಾಡಬೇಕು ಅಂತೇಳಿ ನಮ್ಮ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತೀನಿ ಸಾರ್ವಜನಿಕರಲ್ಲಿ. ನಮಸ್ಕಾರ.
ಮತ್ತೆ ತುಂಬ ನುರಿತ ಹಿರಿಯ ನಟರು ಸಿನಿಮಾವನ್ನ ಮಾಡಿದ್ದಾರೆ.
ಪ್ರೀತಿ ಮತ್ತು ಪ್ರೇಮ ಒಂದು ಬೆಸುಗೆ ಮತ್ತು ಗಂಡ ಹೆಂಡತಿ ಅನ್ನೋ ಒಂದು ವಿಚಾರ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಹಾಗೆ ರೈತರಿಗೆ ಒಳ್ಳೆ ಮೆಸೇಜು, ಕನ್ನಡಿಗರಿಗೆ ಒಳ್ಳೆ ಮೆಸೇಜು. ಇದು ಅದ್ಭುತವಾದಂಥ ಸಿನಿಮಾ, ಎಲ್ಲ ವಯಸ್ಕರು ನೋಡೋವಂಥ ಸಿನಿಮಾ. ಇದು ನೂರಕ್ಕೂ ಹೆಚ್ಚು ದಿನಗಳು ಸಿನಿಮಾ ಮೂಡಿ ಬರ್ತದೆ. ಎಲ್ಲ ಜನರು ಕೂಡ ನೋಡೋ ಅಂಥ ಸಿನಿಮಾ, ಅದ್ಭುತವಾದಂಥ cinema.
Yes sir, thank you sir. ಹೇಳಿ, ಕನ್ನಡ ಸಿನಿಮಾಗಳು, ಕನ್ನಡದ ವಿಚಾರವಾಗಿ ಯಾವತ್ತೂ ಹೋರಾಟ ಮಾಡ್ತಿರ್ತೀರಿ, ಬಟ್ ಇವತ್ತು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದ್ರಿ.
ಬಹುಶಃ ನಾವು ಪರಭಾಷೆ ಸಿನಿಮಾಗಳಿಗೆ ಜಾಸ್ತಿ ಪ್ರಚಾರಗಳು ಸಿಗತ್ತೆ. ಉದಾಹರಣೆ, ಇತ್ತೀಚಿನ ಘಟನೆ ನೆನಪಿದೆ. ಮೊದಲು ನಾನು ನಾಗಶೇಖರ್ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ಮೌಲ್ಯಾಧಾರಿತ ಸಿನಿಮಾಗಳು ಇವತ್ತಿಲ್ಲ, ಕನ್ನಡ ಚಿತ್ರಗಳಿಗೆ ಪ್ರೇಕ್ಷಕರು ಬರ್ತಿಲ್ಲ ಅಂತಕ್ಕಂಥ ಮಾತನ್ನ ಸುಳ್ಳು ಮಾಡೋ ಪ್ರಯ- ಪ್ರಯತ್ನದಲ್ಲಿ ಬಹಳ ಯಶಸ್ವಿಯಾಗಿದ್ದಾರೆ ನಾಗ ನಾಗಶೇಖರ್ ಅವರು. ಮತ್ತು ಸಹಜ ಅಭಿನಯ, ಎಲ್ಲ ನುರಿತ ಕಲಾವಿದರು, ಅದ್ಭುತವಾದಂಥ ಕತೆ, ಮೌಲ್ಯಾಧಾರಿತ ಪ್ರಣಯ, ಪ್ರೀತಿ, ತ್ಯಾಗ ಎಲ್ಲವನ್ನು ಒಳಗೊಂಡಂಥ ಒಂದು ಆ, ತುಂಬಿರ್ತಕ್ಕಂಥ ಒಂದು ಕತೆ. ಕೊನೆಯದಲ್ಲಿ ತಗೊಂಡೋದಂಥ ಒಂದು ರೀತಿಯ ಸಸ್ಪೆನ್ಸು, ಥ್ರಿಲ್ಲರು ಏನು ಹೇಳ್ತೀರಾ ಅದೆಲ್ಲವೂ ಸಹ ಈ ಸಿನಿಮಾದಲ್ಲಿ. ಇದಕ್ಕಿಂತ ಕನ್ನಡ ಸಿನಿಮಾಕ್ಕೆ ಏನು ಕೊಡ್ಬೋದು, ಯಾವ ರೀತಿ ಕೊಡ್ಬೋದು? ಪ್ರಾದೇಶಿಕತೆಯ ಸೊಗಡಿದೆ. ನಮ್ಮ ಇವತ್ತು ಗುಡಿ ಕೈಗಾರಿಕೆಗಳೆಲ್ಲ ನಾಶ ಆಗೋ ಸಂದರ್ಭದಲ್ಲಿ ಆ ಶಿಡ್ಲಘಟ್ಟ ಸಿಲ್ಕ್ಸ್ ಅಂತಕ್ಕಂಥ ಒಂದು ಆ ಪ್ರಾದೇಶಿಕ ಸೊಗಡಿನ ಉತ್ಪನ್ನವನ್ನು ತಂದಿದ್ದಾರಲ್ಲ, ಅಂತ ಒಂದು ಕಥೆಯ ಆಧಾರ, ಪ್ರೀತಿ, ಕೊನೆಗೆ ತ್ಯಾಗ ಎಲ್ಲವನ್ನು ತುಂಬಿರ್ತಕ್ಕಂಥ ಈ ಸಿನಿಮಾವನ್ನ ಕನ್ನಡಿಗರು ಪ್ರತಿಯೊಬ್ಬರು ನೋಡಲೇಬೇಕು. ಇದಕ್ಕಿಂತ ಅದ್ಭುತವಾದ ಸಿನಿಮಾನ ಈ ದಿನಗಳಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು ಬಹಳ ವಿರಳ, ಯಾರಿಂದನೂ ಸಾಧ್ಯ ಇಲ್ಲ. ನಾಗಶೇಖರ್ ಮತ್ತು ಅವರ ತಂಡದವರಿಗೆ ಈ ಸಿನಿಮಾ ಯಶಸ್ವಿ ಆಗಲಿ ಅಂತ ಶುಭ ಹಾರೈಸ್ತಾ, ನೀ ಪ್ರತಿಯೊಬ್ಬ ಕನ್ನಡಿಗರು ಈ ಸಿನಿಮಾನ ಚಿತ್ರಮಂದಿರಕ್ಕೆ ಬಂದು ನೋಡಿ ಅಂತಕ್ಕಂಥ ನನ್ನ ವಿನಂತಿಯನ್ನ ಕನ್ನಡಿಗರಿಗೆ ಕೇಳ್ಕೊತೀನಿ. ನಮಸ್ಕಾರ.
ರೆಡಿ ಸರ್. ಹೇಳಿ ಸರ್. ನೆಕ್ಸ್ಟ್ ನೆಕ್ಸ್ಟ್ ಮ್ಯಾಚ್ ಆಯ್ತಾ? ಆಯ್ತಲ್ಲ ಮೇಡಮ್, ಬಂದ್ಬಿಡಿ, ಬನ್ನಿ ಬನ್ನಿ, ಆದವ್ರು ಬಂದ್ಬಿಡಿ, ಬನ್ನಿ. ಚೂರು ಸೆಂಟ್ರ್ ಬನ್ನಿ ಅಣ್ಣ, ಚೂರು ಸೆಂಟ್ರ್ ಬನ್ನಿ.
ನಾಗಶೇಖರ್ ಅವರ ನಿರ್ದೇಶನ, ಕಿಟ್ಟಣ್ಣವರು ಮತ್ತೆ ರಚಿತಾ ರಾಮ್ ಅವರ ಆ್ಯಕ್ಟಿಂಗ್ ತುಂಬ ಅದ್ಭುತವಾಗಿ ಬಂದಿದೆ. ಸಿನಿಮಾ ಕ್ಲೈಮ್ಯಾಕ್ಸ್ ಅಂತೂ ತುಂಬ ರೋಚಕ. ಇವತ್ತಿನ ಜಗತ್ತಿಗೆ, ಇವತ್ತಿನ ಯುವ ಪೀಳಿಗೆಗೆ ಯಾವ ರೀತಿ ಸಂದೇಶ ಕೊಡಬೇಕನ್ನೋದನ್ನ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಪ್ರೀತಿ ಮಾಡುವಂಥದ್ದು ತಪ್ಪೇನಿಲ್ಲ, ಹೆಂಡತಿಗಾಗಿ ತ್ಯಾಗ ಮಾಡುವಂಥದ್ದು ಕಡಿಮೆ ಜನ, ಅದನ್ನು ಅದ್ಭುತವಾಗಿ ತೋರಿಸಿದ್ದಾರೆ.
ಆ, ಚಿತ್ರೀ ಛಾಯಾಗ್ರಹಣ ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ. ಎಲ್ಲ ಕನ್ನಡಿಗರು ನೋಡುವಂಥ ಸಿನಿಮಾ. ಕನ್ನಡ ಚಿತ್ರವನ್ನು ಉಳಿಸಬೇಕಾಗಿರುವಂಥದ್ದು ಇವತ್ತು ನಮ್ಮ ಕೈಯಲ್ಲಿದೆ, ಕನ್ನಡಿಗರ ಕೈಯಲ್ಲಿ. ಎಷ್ಟೊಂದು ಕಷ್ಟಬಿಟ್ಟು ಬಂಡವಾಳ ಹಾಕಿದ್ದಾರೆ ನಮ್ಮ ಕುಮಾರ್ ಅವರು. ಆ ಸಿನಿಮಾ ಇವತ್ತು ಕನ್ನಡ ಚಿತ್ರರಂಗವನ್ನು ಉಳಿಬೇಕಾದ್ರೆ ನಾವು ಪ್ರತಿಯೊಬ್ಬ ಕನ್ನಡಿಗರು ಕನ್ನಡ ಚಿತ್ರಮಂದಿರಗಳಿಗೆ ಹೋಗಿ ಸಿನಿಮಾವನ್ನ ನೋಡಬೇಕಾಗುತ್ತೆ. ಸಿನಿಮಾ ತೆಗೆಯುವಂಥದ್ದು ಸುಲಭ ಅಲ್ಲ, ಅದ್ರ ಹಿಂದ್ಗಡೆ ಬೇಕಾದಷ್ಟು ಕಷ್ಟ ಇದೆ. ಅದು ಒಳ್ಳೆ ಸಿನಿಮಾ ಮಾಡಿದ್ದಾರೆ, ಕನ್ನಡಿಗರು ನೋಡುವಂಥ ಸಿನಿಮಾ. ಎಲ್ಲರೂ ನೋಡಿ ಅಂತ ಮತ್ತೊಮ್ಮೆ ಈ ನೋಡಿ, ಸಿನಿಮಾವನ್ನ ನೋಡಿ ಯಶಸ್ವಿ ಮಾಡಿ. ನಮಸ್ಕಾರ.
ಒಂದು ಒಳ್ಳೆ ಸಿನಿಮಾವನ್ನ ಇಡೀ ಕುಟುಂಬ ಜೊತೆಗೆ ನೋಡುವಂತ ಒಂದು ಒಳ್ಳೆ ಸಿನಿಮಾವನ್ನ ನಮ್ಮ ಛಲವಾದಿ ಕುಮಾರ್ ಅವರು ಮತ್ತೆ ನಾಗಶೇಖರ್ ಅವರು ನಮ್ಮ ಕನ್ನಡದ ಜನತೆಗೆ ಕೊಟ್ಟಿರುವಂಥದ್ದು ಬಹಳ ಶ್ಲಾಘನೀಯ. ಇಡೀ ಸಿನಿಮಾ ಬಹಳ ಶ್ರೀಮಂತಿಕೆಯಿಂದ ಕೂಡಿದೆ. ಅದ್ಭುತವಾದ ಪ್ರೇಮ ಕಾವ್ಯವನ್ನ ಅದ್ಭುತವಾಗಿ ಚಿತ್ರೀಕರಣ ಮಾಡಿರುವಂಥದ್ದು. ಪ್ರೀತಿ ಅಂದ್ರೆ ಗೌರವ, ಪ್ರೀತಿ ಅಂದ್ರೆ ತ್ಯಾಗ, ಪ್ರೀತಿ ಅಂದ್ರೆ ಆ, ಅದ್ಭುತವಾದ ಒಡಂಬಡಿಕೆ ಅನ್ನುವಂಥದ್ದನ್ನ ಈ ಸಿನಿಮಾದಲ್ಲಿ ತೋರಿಸಿರುವಂಥದ್ದು. ಈ ಸಿನಿಮಾ ಇಂದಿನ ಜನತೆಗೆ, ಯುವ ಮುಖ್ಯವಾಗಿ ಯುವ ಪೀಳಿಗೆಗೆ ಒಂದು ಮಾದರಿ. ನಾವು ಡಾಕ್ಟರ್ ರಾಜ್ಕುಮಾರ್ ಮತ್ತು ಮಾಧವಿಯರ ಅಭಿನಯದ ಸಿನಿಮಾವನ್ನ ಬಹಳ ಆ, ಈ ಕನ್ನಡ ಜನತೆ ಕಣ್ತುಂಬಿಕೊಂಡಿತ್ತು. ಈ ಸಿನಿಮಾ ನೋಡಿದಾಗ ಮತ್ತೊಂದು ರಾಜ್ಕುಮಾರ್ ಮಾಧವಿಯ ಸಿನಿಮಾವನ್ನ ನಾವು ನೋಡ್ತಾ ಇದೀವಿ ಅನ್ನುವಂಥ ಕಲ್ಪನೆ ನಮ್ಮಲ್ಲಿ ಮೂಡುತ್ತೆ. ಇದು ಮತ್ತೊಂದು ದೃಶ್ಯ ಕಾವ್ಯ, ಪ್ರೇಮ ಕಾವ್ಯ, ಮತ್ತೊಂದು ಡಿ ಡಿ ಎಲ್ ಜೆ ಆಗೋದ್ರಲ್ಲಿ ಅನುಮಾನವಿಲ್ಲ. ಯಾವುದೇ ಆ, ಏನು ವಲ್ಗರ್ ಮಾತುಗಳಿಲ್ದಂಗೆ, ಆ, ಕಡಿ ಬಡಿ ಇಲ್ದಂಗೆ, ರಕ್ತಪಾತ ಇಲ್ದಂಗೆ ಬಹಳ ಚೆನ್ನಾಗಿ ಇಡೀ ಕುಟುಂಬ ನೋಡುವಂತ ಸಿನಿಮಾ. ಎಲ್ಲರೂ ಬನ್ನಿ. ಇಂಥ ಒಂದು ಒಳ್ಳೆಯ ಸಿನಿಮಾಗಳನ್ನ ಆದರಿಸೋದು, ಗೌರವಿಸೋದು ನಮ್ಮೆಲ್ಲರ ಕರ್ತವ್ಯ. ಮತ್ತೆ ಬಹಳ ಶ್ರೀಮಂತಿಕೆ ಅಂತಂದ್ರೆ ಆ, ಬಾಲಿವುಡ್ಗೂ ಚಾಲೆಂಜ್ ಮಾಡೋ ರೀತಿಯಲ್ಲಿ ನಮ್ಮ ಛಲವಾದಿ ಕುಮಾರ್ ಅವರು ಎಲ್ಲೂ ರಾಜಿ ಮಾಡ್ಕೊಳ್ಳದೆ ಆ ಸಿನಿಮಾವನ್ನ ಬಹಳ ಶ್ರೀಮಂತಿಕೆಯಲ್ಲಿ ತಂದಿರುವಂತದ್ದು. ಇಡೀ ಸಿನಿಮಾ, ಅರ್ಧ ಸಿನಿಮಾವೇ ಬೇರೆ ದೇಶದಲ್ಲಿ ಚಿತ್ರೀಕರಣ ಆಗಿರುವಂತದ್ದು. ನಾವು ಈ ಸಿನಿಮಾಗೆ ಬಂದ್ರೆ ಎಲ್ಲೋ ಟೂರ್ ಮಾಡಿದ ರೀತಿಯ ಅನುಭವ ಆಗುತ್ತೆ. ಈ ಸಿನಿಮಾ ಗೆಲ್ಲಬೇಕು, ಎಲ್ಲರೂ ಈ ಸಿನಿಮಾ ಕನ್ನಡ ಜನತೆ ಗೆಲ್ಲಿಸ್ತೀರ ಅನ್ನೋ ನಂಬಿಕೆ ಇದೆ. ಎಲ್ರಿಗೂ ನಮಸ್ಕಾರ.
ಬನ್ನಿ ಸರ್, ಬನ್ನಿ ಬನ್ನಿ ಬನ್ನಿ. ಆಯ್ತು, ಓಕೆ. ಏನ್ ಮಾತಾಡೋದಾಗಿ
ಸಿನಿಮಾ ನೋಡ್ದಲ್ಲ ಹೇಳಮ್ಮ.
ಆ, ನಾಗಶೇಖರ್ ಅಂತವ್ರಷ್ಟೇ ಈ ತರ ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿ ಮಾಡಕ್ ಸಾಧ್ಯ. ಸ್ಪೆಷಲಿ ಈಗಿನ ಯೂತ್ ಅವ್ರು ಬಂದ್ ಥಿಯೇಟರ್ ಅಲ್ಲಿ ಸಂಜು ವೆಡ್ಸ್ ಗೀತಾ ಟೂ ನೋಡ್ಲೇಬೇಕು. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಪ್ರೀತಿ, ಆ ನಂಬಿಕೆ, ಬಾಂಧವ್ಯ ಅನ್ನೋದು ಎಷ್ಟೋ ಜನರಲ್ಲಿ ಹೋಗ್ಬಿಟ್ಟಿದೆ. ಆ ನಂಬಿಕೆ ಎಲ್ಲ ಪ್ರತಿಯೊಬ್ರು ಬಂದ್ ನೋಡ್ಬೇಕು. ಈ ಸಿನಿಮಾನ ನೋಡಿದ್ರೆ ನಿಮಗೆ ಒಂದು ಹುಡುಗಿ ಪ್ರೀತಿಯ ಒಂದು ಹುಡುಗಿ ಹುಡುಗನ ಪ್ರೀತಿ ಅದ್ರ ವ್ಯಾಲ್ಯೂ ಏನೋ ಅನ್ನೋದು ಅರ್ಥ ಆಗುತ್ತೆ ಒಂದು. ಎರಡನೇದು, ನಮ್ಮ ಕರ್ನಾ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸಿಲ್ಕ್ ಸ್ಯಾರಿ, ನಾನು ಕೂಡ ಸ್ಯಾರಿ ಬ್ರ್ಯಾಂಡ್ ಓಪನ್ ಮಾಡಿದ್ದೀನಿ. ಅದ್ರದ್ದು ಎಷ್ಟೋ ವಿಚಾರಗಳು ನನಗೆ ಗೊತ್ತಿರಲಿಲ್ಲ. ಈ ಚಿತ್ರ ನೋಡಿದ್ಮೇಲೆ ನನಗೆ ಗೊತ್ತಾಯ್ತು ಎಷ್ಟು ಇನ್ ಡೆಪ್ತ್ ಅಲ್ಲಿ ಅದ್ರ ಬಗ್ಗೆ ಎಲ್ಲ ಸೋರ್ಸ್ ಮಾಡಿ ಮಾಡಿದ್ದಾರೆ. ಆ ಅಲ್ಲಿ ಕೆಲಸ ಮಾಡುವಂತ ಪ್ರತಿಯೊಬ್ಬ ವ್ಯಕ್ತಿಗಳಿಗೆ ಯಾವ್ಯಾವ ರೀತಿ ಹೆಲ್ತ್ ಇಶ್ಯೂಸ್ ಆಗುತ್ತೆ ಮಾಡ್ಕೊಂಡ್ಬಿಡ್ತೀವಿ, ಅದ್ರಿಂದ ಎಷ್ಟು ಕೈಗಳ ಪರಿಶ್ರಮ ಇದೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಅಂಡ್ ಚಿತ್ರ ದೃಶ್ಯ ಕಾವ್ಯ ಸಿನಿಮಾದಲ್ಲಿ ಪ್ರತಿಯೊಂದು ಫ್ರೇಮ್ ಪೇಂಟಿಂಗ್ ತರ ರೂಪಿತವಾಗಿದೆ. ಸ್ಪೆಷಲಿ ಸ್ವಿಟ್ಜರ್ಲ್ಯಾಂಡ್ ವ್ಯೂ ಅಂತೂ ಅದ್ಭುತ. ಪ್ರತಿಯೊಂದು ಸೀನು ಅಷ್ಟೇ, ಮಾತು ಎಷ್ಟು ಬೇಕಷ್ಟೇ. ಪ್ರತಿ ಆ ರಚಿತಾ ರಾಮ್ ಅವ್ರದ್ದು ಮತ್ತೆ ಶ್ರೀನಗರ ಕೀರ್ತಿ ಅವ್ರದ್ದು ಒಂದೊಂದು ವಾಯ್ಸ್ ಯಾವ ತರ ಮಾಡಿದಿರ ನಾಗಿ ಹೆಂಗೆ ಅಂದ್ರೆ ಎಲ್ಲೋ ಒಂಥರ ಮನ್ಸಿಗೆ ಅವ್ರು ಒಂದೊಂದೊಂದು ಡೈಲಾಗ್ ಕೂಡ ಹಂಗೆ ಎಲ್ಲೋ ಒಂದು ಎಕೋನಲ್ಲಿ ಕೇಳಿಸ್ತಾ ಅಷ್ಟು ಫೀಲ್ ಆಗುತ್ತೆ. ಅಂಡ್ ನಾನು ಅಳ್ಬಾರ್ದು ಅಂತ ತುಂಬಾ ಕಂಟ್ರೋಲ್ ಮಾಡ್ಕೊಂಡಿದ್ದೆ, ಕೊನೆಗೂ ಅಳಿಸ್ಬಿಟ್ಟೆ. ಅದು ನಾನು ತುಂಬಾನೇ ಇಷ್ಟಪಟ್ಟು ನೋಡಿದೆ. ಇನ್ಫ್ಯಾಕ್ಟ್ ನಾನು ಇದು ನೋಡ್ಬೇಕು ನೋಡ್ಬೇಕು ಅಂತಿದೆ. ಸೊ ಇಡೀ ತಂಡದ ಒಟ್ಟಿಗೆ ನಾನು ನೋಡಿ ತುಂಬಾನೇ ಖುಷಿ ಇದೆ. ಕರ್ನಾಟಕದ ಜನತೆ ಈ ತರ ಒಂದು ಅದ್ಭುತ ಆ.